ಬದಲಾವಣೆ ಸಹಜ. ಬದಲಾಗುತ್ತಿರುವ ಜೀವನದಲ್ಲಿ ಬದಲಾವಣೆಯಾದ ಘಟನೆಗಳ ಒಂದು ಚಿಕ್ಕ ಇಣುಕು ನೋಟ. ಅಂದಿನ ಅಂಗಳದಾಟ ಇಂದು ಅಂಗೈಯಗಲದ ಮೊಬೈಲ್ ಪಡೆದಿದೆ. ಸಂಬಂಧಗಳು ವಾಟ್ಸಪ್ ಗ್ರೂಪಿಗೆ ಬಂದು ಸೇರಿದೆ. ದೇವಾಲಯ, ಪೂಜೆ, ಹಬ್ಬ ಹರಿದಿನಗಳು ರೀಲ್ಸ್ ಎನ್ನುವ ಹೆಸರು ಪಡೆದು ಕುಳಿತಿದೆ. ಮದುವೆಗಳು ಯೂಟ್ಯೂಬ್ ಲಿಂಕ್ ಮೂಲಕ ಲೈವ್ ಆಗಿ ಮನೆಯಲ್ಲೇ ನೋಡುವಂತಾಗಿದೆ. ಅಪರೂಪಕ್ಕೊಮ್ಮೆ ಮಾಡುವ ವಿಶೇಷ ತಿಂಡಿ ತಿನಿಸುಗಳು ವಾಟ್ಸಪ್ ಸ್ಟೇಟಸ್ ಕಬಳಿಸುತ್ತಿದೆ. ಅಂದು ಕೂಡಿ ನಗುತ್ತಿದ್ದ ಕ್ಷಣಗಳು ಇಂದು ನಗಲೇಬೇಕೆಂಬ ಕಾರಣಕ್ಕೆ ಕೃತಕವಾಗಿದೆ. ಇಡೀ ಮನೆ ಕೆಲಸ ಮಾಡುತ್ತಿದ್ದ ಕಾಲ ಹೋಗಿ ಕೆಲಸಕ್ಕೆ ಜನ ಬಂದು ಮನೆಯ ಯಜಮಾನರು ದುಡ್ಡು ಕೊಟ್ಟು ಬೆವರಿಳಿಸುವ ಮಾರ್ಗ ಕಂಡುಕೊಂಡಿದ್ದಾರೆ. ಮನೆಗೆ ಬಂದವರೆದುರು ಸೆರಗು ಹೊದ್ದು ಗೌರವ ಕೊಡುವ ಹೆಣ್ಣಿನ ಬಟ್ಟೆ ಇಂದು ಕರ್ಚಿಫಿನ ಹಂತ ತಲುಪಿದೆ. ಅಪರಿಚಿತರನ್ನು ಕಣ್ಣೆತ್ತಿ ಕಾಣದ ಕಾಲ ಹೋಗಿ ಸಾಮಾಜಿಕ ಜಾಲತಾಣ ಎನ್ನುವ ಹೆಸರಿನಲ್ಲಿ ಕಾಣದ ಮುಖಗಳ ಬಳಿ ಕಷ್ಟ ಸುಖ ಹಂಚಿಕೊಳ್ಳುವ ಹಂತ ತಲುಪಿದ್ದೇವೆ. ಕಿಸೆಯ ಹಣ ನೋಡಿ ಖರ್ಚು ಮಾಡುತ್ತಿದ್ದ ಕಾಲ ಹೋಗಿ ಭಿಕ್ಷುಕನು ಕೂಡ QR code ಇಟ್ಟುಕೊಂಡು ಭಿಕ್ಷೆ ಬೇಡುವ ಹಂತ ತಲುಪಿದ್ದಾನೆ. ಹೇ, ಎಂತದನ ನೀನು ಹೀಗೆ ಮಾಡುವುದಾ ಎಂದು ಮುಖದ ಮೇಲೆ ಹೊಡೆದಂತೆ ಕೇಳಿ ಮತ್ತೆ ಒಂದಾಗುವ ಬದಲು ಹಾಗೆ ಸಾಧಿಸುತ್ತಾ ಯಾರೋ ಬರೆದ ಅವರ ಅನುಭವದ ಮಾತುಗಳನ್ನು ಅಲ್ಲಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತರಿಸಿ ನಮಗೆ ನಾವೇ ಖಿನ್ನತೆಗೆ ಒಳಗಾಗಿದ್ದೇವೆ. ಅಂದಿನ ಮಕ್ಕಳ ಕೈಯಲ್ಲಿದ್ದ ಗರಟೆ, ಕಾಯಿ ಬೊಂಡ, ಬುಗುರಿ, ಹಾಳಾದ ಟೈರ್, ಗಿರ್ಗಿಟ್ಲಿ, ಗೊಂಬೆ ಎಲ್ಲವೂ ಮಾಯವಾಗಿ ಅವರ ಕೈ ಕೂಡ ದೊಡ್ಡವರಂತೆ ಇಂದು ದುಬಾರಿ ಫೋನ್ ಆವರಿಸಿದೆ. ಈ ಸಾಗುವ ಬದುಕಿನಲ್ಲಿ ನಮ್ಮನ್ನು ನಾನಾ ಥರ ಯಾಮಾರಿಸುವ ಜನ ಕೂಡ ಹೆಚ್ಚೇ ಆದರೂ ಬುದ್ಧಿ ಬಾರದ ಹಂತ ತಲುಪಿದ್ದು ವಿಪರ್ಯಾಸ. ಇನ್ನೂ ಏನೇನೋ ಇದೆ, ಇನ್ನೂ ಏನೇನೋ ಆಗಿದೆ. ಆದರೆ ಇದಕ್ಕೆ ಅಭಿವೃದ್ಧಿ ಎನ್ನುವ ಶೀರ್ಷಿಕೆ ಕೆಲವರು ನೀಡಿದರೆ ನಮ್ಮತನವನ್ನು, ನಮ್ಮ ಸಂಸ್ಕೃತಿಯನ್ನು ಮರೆತ ಗೀಳು ಎಂದು ಹೇಳಬಹುದು. ಇಂತಿ ನಿಮ್ಮವಳೆ ಹನಿ.